ಮೈಸೂರಿನ ಪ್ರತಿಷ್ಠಿತ ಸ್ಪೋರ್ಟ್ಸ್ ಕ್ಲಬ್ನಲ್ಲಿ ಕೋಟ್ಯಾಂತರ ರೂಪಾಯಿ ಗೋಲ್ಮಾಲ್. ನಗರದ ಹೃದಯ ಭಾಗದಲ್ಲಿರುವ ಹೆಸರಾಂತ ಕ್ಲಬ್ನಲ್ಲಿ ಬಹುಕೋಟಿ ವಂಚನೆ ಪ್ರಕರಣ ಬೆಳಕಿಗೆ ಹೊರಬಿತ್ತು. ಮೈಸೂರಿನ ಅತ್ಯಂತ ಹಳೆಯದಾದ ಸಿದ್ದಾರ್ಥ ಸ್ಪೋರ್ಟ್ಸ್ನ ಭಾರೀ ಅವ್ಯವಹಾರ. ಸಿದ್ದಾರ್ಥ ಸ್ಪೋರ್ಟ್ಸ್ ಕ್ಲಬ್ನ ಹಿಂದಿನ ಪದಾಧಿಕಾರಿಗಳಿಂದ 1.5 ಕೋಟಿ ಹಣಕ್ಕೆ ಉಂಡೆನಾಮ. ಮಾಜಿ ಅಧ್ಯಕ್ಷ ಸುರೇಶ್ ಗೌಡ, ಮಾಜಿ ಕಾರ್ಯದರ್ಶಿ ನಾಗರಾಜು, ಮಾಜಿ ಖಜಾಂಚಿ ಪುಟ್ಟಸ್ವಾಮಿ ವಿರುದ್ಧ ದಾಖಲಾಯಿತು ಎಫ್ಐಆರ್. ದುರುಪಯೋಗ ಮಾಡಿಕೊಂಡ ಹಣದಲ್ಲಿ 50 ಲಕ್ಷ ರೂಪಾಯಿ ಹಿಂದಿರುಗಿಸಿದ ಮಾಜಿ ವ್ಯವಸ್ಥಾಪಕ ವಿನಯ್. 2019-23ನೇ ಸಾಲಿನಲ್ಲಾದ ಹಣದ ದುರುಪಯೋಗದ ವಿರುದ್ಧ ಪೊಲೀಸ್ ದೂರು ದಾಖಲಿಸಿದ ಹಾಲಿ ಅಧ್ಯಕ್ಷ ವೆಂಕಟಪ್ಪ. ಅರಮನೆಗಳ ನಗರಿ ಮೈಸೂರಿನಲ್ಲಿ ಹತ್ತಾರು ಸ್ಪೋರ್ಟ್ಸ್ ಕ್ಲಬ್ಗಳಿವೆ. ಭಾರೀ ವಹಿವಾಟು ಹೊಂದಿರುವ ಸ್ಪೋರ್ಟ್ಸ್ ಕ್ಲಬ್ಗಳು ಎಂಬ ಹೆಸರಿನ ಜೊತೆ ಅತ್ಯಂತ ಹಳೆಯ ಪ್ರತಿಷ್ಠಿತ ಕ್ಲಬ್ ಎಂಬ 2-3 ಸ್ಪೋರ್ಟ್ಸ್ ಕ್ಲಬ್ಗಳಲ್ಲಿ ನಗರ ಸಿದ್ದಾರ್ಥ ಬಡಾವಣೆಯಲ್ಲಿರುವ ಸಿದ್ದಾರ್ಥ ಸ್ಪೋರ್ಟ್ಸ್ ಕ್ಲಬ್ ಕೂಡ ಒಂದು. ಪಾರದರ್ಶಕ ವ್ಯವಹಾರ ಮತ್ತು ಕಾನೂನು ಪಾಲನೆಗೆ ಹೆಸರಾಗಿದ್ದ ಸಿದ್ದಾರ್ಥ ಸ್ಪೋರ್ಟ್ಸ್ ಕ್ಲಬ್ ಇದೀಗ ಒಂದಿಲ್ಲೊಂದು ಅಕ್ರಮ ಅವ್ಯವಹಾರಗಳನ್ನು ಹೊರ ಜಗತ್ತಿಗೆ ಸಾಕ್ಷಿ ಸಮೇತ ತೆರೆದಿಡ್ತಿದೆ. ಹೌದು, ಮೈಸೂರಿನ ಪ್ರತಿಷ್ಠಿತ ಕ್ಲಬ್ಗಳಲ್ಲಿ ಒಂದಾದ ಸಿದ್ದಾರ್ಥ ಸ್ಪೋರ್ಟ್ಸ್ ಕ್ಲಬ್ 3-4 ತಿಂಗಳ ಹಿಂದೆ ವ್ಯಕ್ತಿಯೋರ್ವರಿಗೆ ಹಣ ಸಂದಾಯ ಮಾಡಲಾಗದೆ ಕ್ಲಬ್ ಬೆಂಚ್, ಕುರ್ಚಿ ಸೇರಿದಂತೆ ಎಲ್ಲ ಪೀಠೋಪಕರಣಗಳನ್ನು ಜಪ್ತಿ ಮಾಡಿ ಹರಾಜಾಕುವಂತೆ ಘನ ನ್ಯಾಯಾಲಯ ಆದೇಶ ನೀಡಿತ್ತು. ಕೋರ್ಟ್ನ ಆದೇಶದ ಮೇರೆಗೆ ಜಪ್ತಿ ಕಾರ್ಯವೂ ನಡೆದಿತ್ತು. ಇದೀಗ ಘಟನೆ ಮಾಸುವ ಮುನ್ನವೇ ತನ್ನ ಆಡಳಿತ ಮಂಡಳಿ ಪದಾಧಿಕಾರಿಗಳ ಹಣದ ವ್ಯಾಮೋಹಕ್ಕೆ ವಂಚನೆ ಪ್ರಕರಣದಲ್ಲಿ ಸಿದ್ದಾರ್ಥ ಸ್ಪೋರ್ಟ್ಸ್ ಕ್ಲಬ್ ಹೆಸರು ಭಾರೀ ಚರ್ಚೆಯಲ್ಲಿದೆ. ಸಿದ್ದಾರ್ಥ ಸ್ಪೋರ್ಟ್ಸ್ ಕ್ಲಬ್ನಲ್ಲಿ ಸದಸ್ಯತ್ವದ ಶುಲ್ಕ, ಅತಿಥಿ ಶುಲ್ಕ, ಬಾರ್ ಹಣ, ಕಾರ್ಡ್ಸ್ ವಿಭಾಗ ಎಂಬಿತ್ಯಾದಿಗಳಿಂದ ಎಷ್ಟು ಸಾಧ್ಯವೋ ಅಷ್ಟೂ ಹಣವನ್ನು ನುಂಗಿ ನೀರು ಕುಡಿದಿದ್ದಾರೆ 2019-23ರ ಪದಾಧಿಕಾರಿಗಳು. ಅಂದಹಾಗೆ ಆ ಮಹಾನುಭಾವರ ಮುಖ ಪರಿಚಯ ನಿಮಗೆ ಮಾಡಿಸೋದಾದ್ರೆ ಕ್ಲಬ್ನ ಮಾಜಿ ಅಧ್ಯಕ್ಷರಾದ ಎಂ ಸುರೇಶ್ ಗೌಡ, ಮಾಜಿ ಗೌರವ ಕಾರ್ಯದರ್ಶಿ ಎಸ್ ನಾಗರಾಜು, ಮಾಜಿ ಖಜಾಂಚಿ ಎಚ್.ವಿ ಪುಟ್ಟಸ್ವಾಮಿ ಸೇರಿ ಸಿದ್ದಾರ್ಥ ಸ್ಪೋರ್ಟ್ಸ್ ಕ್ಲಬ್ಗೆ ಉಂಡೆನಾಮ ಹಾಕಿದ್ದು 1,49,83,371 ರೂಪಾಯಿ.
3/23ರಲ್ಲಿ ಒಂದು ಜನರಲ್ ಬಾಡಿ ಆಯಿತು, ಜೊತೆಗೆ ಒಂದು ಎಲೆಕ್ಷನ್ ಕೂಡ ಆಯ್ತು ಇಲ್ಲಿ. ಆ ಟೈಮಲ್ಲಿ ಹಿಂದೆ ಇದ್ದು ಕಮಿಟಿಯವರು ಜನರಲ್ ಬಾಡಿ ಬುಕ್ಕನ್ನು ಮಹಾಸಭೆಗೆ ಇಟ್ಟಾಗ ಆ ಮಹಾಸಭೆಯಲ್ಲಿ ಹಿರಿಯ ಸದಸ್ಯರು, ಬುದ್ಧಿವಂತರು, ಇದು ಬಾರ್ದು ಲೆಕ್ಕಾಚಾರ ತುಂಬ ತಪ್ಪಾಗಿದೆ, ಇದನ್ನು ಲಾಭಾಂಶ ಕಡಿಮೆ ಆಗ್ಬಿಟ್ಟಿದೆ, ಇದನ್ನು ಮತ್ತೆ ರೀ ಆಡಿಟ್ ಮಾಡಿಸಿ ನಮಗೆ ಲೆಕ್ಕ ಕೊಡಿ, ನಾವು ಅಲ್ಲಿವರೆಗೂ ಜನರಲ್ ಬಾಡಿನ ನಾವು ಪಾಸ್ ಮಾಡಲ್ಲ ಅಂಥೇಳಿ ಅಪ್ರೂವಲ್ ಕೊಟ್ಟಿಲ್ಲ. ಆಗ ಎಲೆಕ್ಷನ್ ಅವತ್ತೇ ಇದ್ದದ್ದು. ನಾನು ಅಧ್ಯಕ್ಷನಾಗಿ ಅವಿರೋಧವಾಗಿ ಆಯ್ಕೆಯಾದೆ. ಇನ್ನು 12 ಮೆಂಬರ್ಸು ಎಲೆಕ್ಷನ್ ನಿಂತು ಗೆದ್ದು ಬಂದರು. ಆ ಗೆದ್ದು ಬಂದರಲ್ಲಿ ಪೈಕಿಲಿ 4 ಜನ ಹಿಂದೆ ಕಮಿಟಿಲಿ ಇದ್ದರು. ಟ್ರೆಜರರ್ ಆಗಿದ್ದವರು ಉಪಾಧ್ಯಕ್ಷನಾಗಿ ಗೆದ್ದರು, ಹಿಂದೆ ಡೈರೆಕ್ಟರ್ ಆಗಿದ್ದವರು ಸೆಕ್ರೆಟ್ರಿಯಾಗಿ ಗೆದ್ದರು.
ಈ ಸಿದ್ದಾರ್ಥ ಸ್ಪೋರ್ಟ್ಸ್ ಕ್ಲಬ್ ಅಂತ ಏನಿದೆ ಅದು ಏನಾಗ್ಬಿಟ್ಟಿದೆ ಅಂದರೆ ಒಂದು ಯಾರ್ದೋ ಒಂದಿಷ್ಟು ಜನದ ಸ್ವಂತ ಸ್ವತ್ತಾಗಿ ಪ್ರತಿಬಿಂಬಿಸ್ತಾ ಇದೆ. ಇದೊಂದು ಇರೋವಂಥ 600 ಚಿಲ್ಲರೆ ಜನಗಳ ಒಂದು ಸದಸ್ಯರ ಒಂದು ಕ್ಲಬ್ಬು ಅನ್ನೋ ಅಂಥದ್ದು ಇಲ್ಲಿ ಇಲ್ಲವೇ ಇಲ್ಲ. ಯಾರೋ ಒಂದಿಷ್ಟು ಜನ ಒಂದು ಏನೋ ಒಂದು ಇನ್ಫ್ಲುಯೆನ್ಸ್ ಉಪಯೋಗಿಸಿ ಇದು ನಮ್ಮದೇ, ನಾವೇ ಸುಪ್ರೀಂ, ನಾವೇ ಇದು ಅನ್ನೋ ರೀತಿ ಇದೆ. ಜನರಲ್ ಬಾಡಿನ ಧಿಕ್ಕರಿಸಿ ಈಗಿರೋವಂಥ ಹಾಲಿ ಸಮಿತಿಯವರು ಕೆಲವು ನಿರ್ಣಯಗಳನ್ನ ಕೈಗೊಳ್ತಾ ಇದ್ದಾರೆ. ನೋಡಿ, 10 ಲಕ್ಷ ರೂಪಾಯಿ ಮೇಲೆ ಕಾಮಗಾರಿ ಮಾಡಬಾರ್ದು ಅಂತ ಸ್ಪಷ್ಟವಾಗಿ ಬೈಲಾದಲ್ಲಿದೆ. ಬೈಲಾ ಉಲ್ಲಂಘನೆ ಮಾಡಿ ಮೊನ್ನೆ ಮೈಸೂರು ಮಿತ್ರ ಆಂದೋಲನ ಪೇಪರ್ಗಳಲ್ಲಿ ಒಂದು ಶೌಚಾಲಯ ನಿರ್ಮಾಣ ಮಾಡಲಿಕ್ಕೋಸ್ಕರ ಒಂದು 28 ಲಕ್ಷ ರೂಪಾಯಿ ಅಂದಾಜು 27.5 ಲಕ್ಷ ರೂಪಾಯಿದು ಟೆಂಡರ್ ಕರೆದಿದ್ದಾರೆ. 10 ಲಕ್ಷ ರೂಪಾಯಿ ಮೇಲೆ ಕ್ರಮ ಕೈಗೊಳ್ಳಬಾರ್ದು ಅಂತ ಅಂದಮೇಲೆ ಜನರಲ್ ಬಾಡಿ ಅಪ್ರೂವಲ್ ಇಲ್ಲದೆ ಹೇಗೆ ಮಾಡ್ತಾರೆ?
ಕ್ಲಬ್ಗೆ ಸೇರಬೇಕಾದ ಹಣವನ್ನು 4 ಜನರು ಸೇರಿ ತಮ್ಮ ಜೇಬಿಗಿಳಿಸಿದ್ದಾರೆ. ಈ ಮೂಲಕ ಕ್ಲಬ್ಗೆ ಹಿಂಬಾಗಿಲಿನಿಂದ ಕನ್ನ ಹಾಕಿದ್ರು ಅಂದ್ರೆ ಬಹುಶಃ ತಪ್ಪಾಗೋದಿಲ್ಲ. ಇನ್ನು ಈ ಹಣದಲ್ಲಿ 50,50,000 ಹಣವನ್ನು ವಾಪಸ್ ಮಾಡಿದ್ದು, ಉಳಿಕೆ 99,33,000 ಬಾಕಿ ಇದ್ದು, ಈ ಹಣವನ್ನ ಕ್ಲಬ್ ವಾಪಸ್ ಮಾಡದೆ ತಮ್ಮದೇ ಶೋಕಿಗಳಲ್ಲಿ ತೊಡಗಿಸಿಕೊಂಡಿದ್ದಾರೆ. ಇದಕ್ಕೆ ಹೇಳೋದು ಯಾರದ್ದೋ ದುಡ್ಡು ಎಲ್ಲಮ್ಮನ ಜಾತ್ರೆ ಅಂತ. ಇನ್ನು ಈ ಎಲ್ಲ ಅವ್ಯವಹಾರ ವಂಚನೆ ಬೆಳಕಿಗೆ ಬಂದಿದ್ದು ಹಾಲಿ ಅಧ್ಯಕ್ಷರಾದ ವೆಂಕಟಪ್ಪನವರ ಇಂಚಿಂಚು ಲೆಕ್ಕವನ್ನು ಜಾಲಾಡಿದಾಗಲೇ. ನಂತರ ಸರ್ವಸಭೆ ಸೇರಿ ಪೊಲೀಸ್ ದೂರು ನೀಡುವ ನಿರ್ಧಾರಕ್ಕೆ ಬಂದು ದೇವರಾಜ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದ್ದಾರೆ. ಈ ಕುರಿತಂತೆ IPC section 420, 406, 417, 468 ಕಲಂನಡಿ FIR ದಾಖಲಾಗಿದೆ. ತನಿಖೆ ಪಾರದರ್ಶಕವಾಗಿ ನಡೆದು ಈ ವಂಚಕರಿಂದ ಸರಿಸುಮಾರು 1 ಕೋಟಿ ಹಣ ವಾಪಸ್ ಪಡೆಯಬೇಕಿದೆ. ಕಾನೂನಿಗೆ ಹೆದರಿ ಹಣ ಕೊಡ್ತಾರೋ ಅಥವಾ ಆಗಿದ್ದಾಗ್ಲಿ ಅದೇನಾಗುತ್ತೆ ನೋಡೇ ಬಿಡೋಣ, ದುಡ್ಡು ಕೊಡೋದು ಬೇಡ ಎಂದು ಭಂಡ ಬದುಕು ಬದುಕ್ತಾರೋ ಎಂಬುದನ್ನು ಕಾದು ನೋಡಬೇಕಿದೆ.